Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಖಾಲಿ ಇರುವಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂದರೆ ನಿಮಗೆ PDO ಏನಿದೆ, ಈ ಒಂದು PDO ಒಂದು ಹುದ್ದೆಗಳಿಗೆ ಒಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ವಯಸ್ಸು ಎಷ್ಟಾಗಿರ್ಬೇಕಾಗತ್ತೆ, ನಿಮ್ಮ ಎಜುಕೇಷನ್ ಎಷ್ಟು ಮಾಡಿರ್ಬೇಕಾಗತ್ತೆ, ಮತ್ತು ಅರ್ಜಿ ಶುಲ್ಕ ಎಷ್ಟಿರುತ್ತೆ, ಮತ್ತು ಈ ಒಂದು ನೋಟಿಫಿಕೇಷನ್ನ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ಇದು ಕರ್ನಾಟಕ ಲೋಕಸೇವಾ ಆಯೋಗ, ಈ ಒಂದು ಪಂಚಾಯತ್ ರಾಜ್ ಅಂತ ಏನಿದೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಈ ಒಂದು ಇಲಾಖೆ ಕಡೆಯಿಂದ PDO ಒಂದು ಹುದ್ದೆಗಳಿಗೆ ಒಂದು ಅಧಿಸೂಚನೆ ಹೊರಡಿಸಿರುವಂಥದ್ದು. ಈ ಒಂದು ಅಧಿಸೂಚನೆಗೆ ಸಂಬಂಧಪಟ್ಟಂತೆ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಇದೆ. ಈ ನೋಟಿಫಿಕೇಶನ್ ನೋಡ್ಕೋಬೋದು. 15/3/2024 ಏನಿದೆ, ಈ 15/3/2024ರಲ್ಲಿ ಈ ಒಂದು ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಇದು ಬಂದು ನಿಮಗೆ ಇಲಾಖೆ ಹೆಸರು ಬಂದು ನೋಡ್ಕೋಬೋದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಂತ. ನಿಮಗೆ ಯಾವ ಒಂದು ಹುದ್ದೆ ಇರುತ್ತೆ ಅಂತಂದರೆ ನೋಡ್ಕೋಬೋದು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅಂತ ಏನಿದೆ, ಈ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿರುತ್ತೆ PDO. So ಇಲ್ಲಿ ನಿಮಗೆ ಟೋಟಲ್ ಆಗಿ 150 ಒಂದು ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು. ನಿಮಗೆ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ವೇತನ ಶ್ರೇಣಿ ಎಷ್ಟಿರುತ್ತೆ ಅಂತಂದರೆ ನಿಮಗೆ ಸ್ಯಾಲ್ರಿ ಬಂದು ನಿಮಗೆ 37,900 ರೂಪಾಯಿಂದ ಹಿಡಿದು 70,850 ರೂಪಾಯಿ ತನಕ ನಿಮಗೆ ಒಂದು ಸ್ಯಾಲ್ರಿ ಸಿಗುತ್ತೆ ಅಂತಲೇ ಹೇಳ್ಕೊಬೋದು ಫ್ರೆಂಡ್ಸ್. ನೆಕ್ಸ್ಟ್ ಬಂದು ನಿಮಗೆ ಒಂದು ಅರ್ಜಿ ಸ್ವೀಕೃತಿಯ ಒಂದು ಕಾಲಮಿತಿ ಏನಿರುತ್ತೆ, ಮೊದಲನೇದಾಗಿ ನಿಮಗೆ ಅರ್ಜಿ ಸಲ್ಲಿಸಲು ನಿಮಗೆ ಒಂದು ನಿಗದಿಪಡಿಸುವಂಥ ಒಂದು ಪ್ರಾರಂಭದ ದಿನಾಂಕ ಬಂದು 15/4/2024ರಿಂದ ನಿಮಗೆ ಅರ್ಜಿ ಸಲ್ಲಿಸೋದು ಒಂದು ಪ್ರಾರಂಭ ಆಗುವಂಥ ದಿನಾಂಕ ಆಗಿರುತ್ತೆ, 15/4/2024 ಆಗಿರುತ್ತೆ. ಮತ್ತು ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಕೊನೆಯ ದಿನಾಂಕ ಬಂದು 15/5/2024 ನಿಮಗೆ ಕೊನೆ ದಿನ ಆಗಿರುವಂಥದ್ದು. ನೀವು ನೋಡ್ಕೋಬೋದು, ಸ್ಟಾರ್ಟಿಂಗ್ ದಿನಾಂಕ ಬಂದು ನಿಮಗೆ 15/4/2024 ಆಗಿರುತ್ತೆ. ಕೊನೆ ದಿನಾಂಕ ಬಂದು 15/5/2024 ನಿಮಗೆ ಲಾಸ್ಟ್ ಡೇಟ್ ಆಗಿರುತ್ತೆ ನೀವು ಅರ್ಜಿ ಹಾಕೋದಕ್ಕೆ. ಈ ಒಂದು PDO ಹುದ್ದೆಗೆ ನಿಮ್ಮ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂತಂದರೆ ನಿಮಗೆ ಯಾವುದೇ ರೀತಿಯಾದಂಥ ಒಂದು ವಿಶ್ವವಿದ್ಯಾಲಯದಿಂದ ನಿಮಗೆ ಸ್ನಾತಕ ಪದವಿ ವಿದ್ಯಾರ್ಹತೆ ಹೊಂದಿರಬೇಕಾಗತ್ತೆ. ಅಂದರೆ ನಿಮಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಸ್ಟರ್ ಡಿಗ್ರಿ ಅಂತ ಏನು ಹೇಳ್ತಾರೆ, ಸೊ ಈ ಒಂದು ಮಾಸ್ಟರ್ ಡಿಗ್ರಿನ ನೀವು ಮಾಡಿರಬೇಕಾಗತ್ತೆ. ಮಾಡಿರುವಂಥವ್ರು ಈ ಒಂದು ಹುದ್ದೆಗಳಿಗೆ ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ. ನಿಮಗೆ ಎಲ್ಲ ರೀತಿಯಾದಂಥ ಯಾವ ರೀತಿ ನೀವು ಅರ್ಜಿ ಸಲ್ಲಿಸಬೇಕು ಅನ್ನೋಂಥ ಪ್ರತಿಯೊಂದು ಸಂಪೂರ್ಣವಾದಂಥ ನಿಮಗೆ ಒಂದು ನೋಟಿಫಿಕೇಶನ್ ಒಂದು ಸೂಚನೆ ಏನಿದೆ, ಆ ಸೂಚನೆಯನ್ನು ಕೊಟ್ಟಿದ್ದಾರೆ, ನೀವು ಚೆಕ್ ಮಾಡ್ಕೋಬೋದು. ಪ್ರತಿಯೊಂದೂ ಡೀಟೇಲ್ಸ್ಗಳು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇರುತ್ತೆ, ಸೊ ಆ ಗ್ರೂಪ್ಗೆ ನಾನು ನಿಮಗೆ ಈ ಒಂದು ನೋಟಿಫಿಕೇಶನ್ ಹಾಕ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ನೀವು ಮೊದಲನೇದಾಗಿ ನೀವು KPSC online.karnataka.gov.in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಹೋಗ್ಬೇಕಾಗತ್ತೆ. ವೆಬ್ಸೈಟ್ಗೆ ಹೋಗಿ ಅಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಏನಿದೆ, ಸೊ ನೀವು ಮೊದಲು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಂತಂದರೆ ನೀವು ನ್ಯೂ ರಿಜಿಸ್ಟ್ರೇಷನ್ ಅಂತ ಮಾಡಿಕೊಂಡು ನೀವು ಅರ್ಜಿನ ಸಲ್ಲಿಸ್ಕೋಬೇಕಾಗತ್ತೆ. ಅಲ್ಲಿ ನಿಮಗೆ ಯೂಸರ್ ID password ಬರುತ್ತೆ, ಲಾಗಿನ್ ಆಗಬೇಕಾಗತ್ತೆ. ಲಾಗಿನ್ ಆಗಿ ನೀವು ನಿಮ್ಮ ಒಂದು ಯೂಸರ್ ID ಪಾಸ್ವರ್ಡಿಂದ ನಿಮಗೆ ಮೇಯ್ನಾಗಿ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದು ಮಾಡಿದ್ದಾರೆ, ನೋಡ್ಕೋಬೋದು. ಇಲ್ಲಿ 2002ರ ನಂತರ ನಿಮ್ಮ SSLC ಏನಾದ್ರು ಮಾಡಿದರೆ ನೀವು ಮ್ಯಾನ್ಯುಯಲ್ ಆಗಿ ನಿಮ್ಮ ಒಂದು ಡೇಟಾಗಳನ್ನ ಎಂಟ್ರಿ ಮಾಡ್ತಾ ಹೋಗ್ಬೇಕಾಗತ್ತೆ. 2003 ಮೇಲ್ಗಡೆ ನಿಮ್ದು ಏನಾದ್ರು SSLC ಮುಗಿಸಿದ್ರ ಅಂತಂದರೆ ಇದು ಆಟೋಮೆಟಿಕ್ ಆಗಿ ಬೋರ್ಡಿಂದಲೇ ನಿಮಗೆ ಒಂದು ನೇರವಾಗಿ ದಾಖಲಾತಿಗಳನ್ನ ಫ್ಲೆಚ್ ಮಾಡ್ಕೊಳ್ಳುತ್ತೆ ಅಂತಲೇ ಹೇಳ್ಕೊಬೋದು. ಸೇಮ್ ಅದೇ ರೀತಿ ನಿಮಗೆ CBSEಯಲ್ಲೂ ಸಹ 2003ಕ್ಕಿಂತ ನೀವು ಹಿಂದೆ ಮಾಡ್ಕೊಂಡಿದ್ರೆ ಇದನ್ನು ನೀವು ಡೈರೆಕ್ಟಾಗಿ ಒಂದು ಮ್ಯಾನ್ಯುವಲ್ ಆಗಿ ನೀವು ಎಂಟ್ರಿ ಮಾಡಬೇಕು. ಇಲ್ಲ ಅಂತಂದರೆ ನಿಮಗೆ 2004 ಮೇಲ್ಗಡೆ ಆಯಿತು ಅಂದರೆ ನಿಮ್ಮ ಡೈರೆಕ್ಟಾಗಿ ನಿಮಗೆ ಒಂದು ಫ್ಲೆಚಿಂಗ್ ನಿಮ್ಮ ಡೀಟೇಲ್ಸ್ಗಳೆಲ್ಲ ಫ್ಲೆಚ್ ಆಗುತ್ತೆ ಅಂತಲೇ ಹೇಳ್ಕೊಬೋದು. ಇದೇ ರೀತಿ ನಿಮ್ಗೆ ಒಂದಷ್ಟೆಲ್ಲ ಡೀಟೇಲ್ಸ್ಗಳೆಲ್ಲ ಕೊಟ್ಟಿದ್ದಾರೆ, ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಅರ್ಜಿನ ಹಾಕೋಬೋದಾಗಿರುತ್ತೆ. ನಿಮಗೆ ಅಲ್ಲಿ ಅಪ್ಲೈ ಅಂತ ಇರುತ್ತೆ, ನಿಮ್ಗೆ ಯಾವ ರೀತಿ ಆ ಒಂದು ಅಪ್ಲೈನ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನೂ ಸಹ ಇಲ್ಲೇ ತಿಳಿಸ್ಕೊಟ್ಟಿದ್ದಾರೆ. ನಿಮಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಸೊ ದಯವಿಟ್ಟು ಕಮೆಂಟ್ ಮಾಡಿ, ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದು ನಾನು ಒಂದ್ಸಲಿ ಒಂದು ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ನೆಕ್ಸ್ಟ್ ಬಂದರೆ ನಿಮಗೆ ಯಾವ ರೀತಿ ಇದೆಲ್ಲ ಮುಗಿಸ್ಕೊಂಡಾದ್ಮೇಲೆ ನೀವು ಅಪ್ಲಿಕೇಶನ್ಗಳಲ್ಲಿ ನಿಮಗೆ ಇಲ್ಲಿ ಯಾವ್ಯಾವ ವರ್ಗಗಳೇನಿದೆ, ಆ ಕಮ್ಯುನಿಟಿಗಳು, ಆ ಕಮ್ಯುನಿಟಿಗೆ ಸಂಬಂಧಪಟ್ಟಂಥ ಇಲ್ಲಿ ನಿಮಗೆ ಒಂದಷ್ಟು ಕೋಡ್ ವರ್ಡ್ಗಳು ಕೊಟ್ಟಿರ್ತಾರೆ. ಅದ್ರ ಒಂದು ಫುಲ್ ಅಬ್ರಿವೇಷನ್ ಏನಿದೆ ಅದನ್ನೆಲ್ಲ ಇಲ್ಲಿ ಕೊಟ್ಟಿದ್ದಾರೆ, ಇದನ್ನು ಸಹ ಚೆಕ್ ಮಾಡ್ಕೋಬೋದು. ಇಲ್ಲೂ ಎಲ್ಲ ತೋರಿಸಿದ್ದಾರೆ ನಿಮಗೆ ಪ್ರವರ್ಗ 3B ಅಂದರೆ, ಮತ್ತು ನಿಮಗೆ ಮಾಜಿ ಸೈನಿಕರು, ಗ್ರಾಮೀಣ ಅಭ್ಯರ್ಥಿ, ಇದೆಲ್ಲ ಪ್ರತಿಯೊಂದು ಇಲ್ಲಿರುತ್ತೆ, ಇದನ್ನು ಚೆಕ್ ಮಾಡ್ಕೋಬೋದು. HK ಅಂದರೆ ಹೈದರಾಬಾದ್ ಕರ್ನಾಟಕ, ಪ್ರತಿಯೊಂದೂ ಇಲ್ಲೆಲ್ಲ ತೋರಿಸಿದ್ದಾರೆ, ಇದನ್ನು ಡೀಟೇಲಾಗಿ ನೋಡ್ಕೊಳ್ಳಿ. ಈ ಒಂದು ಹುದ್ದೆ ಏನಿದೆ, ಈ ಒಂದು ಹುದ್ದೆಗೆ ನಿಮ್ಮ ಒಂದು ಅರ್ಜಿ ಹಾಕಬೇಕು ಅಂತಾರೆ ನಿಮ್ಮ ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಅಂತಂದರೆ ಚೆಕ್ ಮಾಡ್ಕೋಬೋದು. ನಿಮಗೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ನಿಮಗೆ ಒಂದು ಅಪ್ಲಿಕೇಶನ್ ಫೀಸ್ ಬಂದು 600 ರೂಪಾಯಿಗಳಿರುತ್ತೆ. ಇದು ಸಾಮಾನ್ಯ ಅಭ್ಯರ್ಥಿಗಳು, ಜನರಲ್ ಒಂದು ಕ್ಯಾಂಡಿಡೇಟ್ಸ್ ಅಂತ ಏನಿರ್ತಾರೆ ಅಂಥವ್ರಿಗೆ 600 ರೂಪಾಯಿ ಇರುತ್ತೆ. ಪ್ರವರ್ಗ 2A, 2B, 3A, 3B ಸೇರಿದಂಥ ಒಂದು ಅಭ್ಯರ್ಥಿಗಳೇನಿರ್ತಾರೆ ಅಂಥವ್ರಿಗೆ ನಿಮಗೆ 300 ರೂಪಾಯಿಗಳ ನಿಮಗೆ ಒಂದು ಅರ್ಜಿ ಶುಲ್ಕ ಇರುತ್ತೆ ಅಂತಲೇ ಹೇಳ್ಕೊಬೋದು. ಅದು ಬಿಟ್ಟರೆ ನಿಮಗೆ ಮಾಜಿ ಸೈನಿಕ ಒಂದು ಅಭ್ಯರ್ಥಿಗಳು ಯಾರಿರ್ತಾರೆ ಇಂಥವ್ರಿಗೆ ನಿಮಗೆ 50 ರೂಪಾಯಿಗಳ ಒಂದು ಅರ್ಜಿ ಶುಲ್ಕ ಇರುತ್ತೆ ಅಂತಲೇ ಹೇಳ್ಕೊಬೋದು. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಥವಾ ಮತ್ತು ನಿಮಗೆ ಒಂದು ಅಂಗವಿಕಲ ಅಭ್ಯರ್ಥಿಗಳಾಗಿದ್ರೆ ನಿಮಗೆ ಶುಲ್ಕ ಪಾವತಿಯಿಂದ ಒಂದು ವಿನಾಯಿತಿ ಏನಿದೆ ಆ ಒಂದು ವಿನಾಯಿತಿನ ನೀಡ್ತಾರೆ ಅಂತಲೇ ಹೇಳ್ಕೊಬೋದು. ಸೊ ಯಾವುದೇ ರೀತಿಯಾದಂಥ ನೀವು ಪೇಮೆಂಟ್ನ ಮಾಡುವಂಥ ಅಗತ್ಯ ಇರೋದಿಲ್ಲ.
ಇದು ಬರೀ ಕೇವಲ SC ST ಪ್ರವರ್ಗ 1 ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಮಾತ್ರ ಆಗಿರುತ್ತೆ. ನೀವು ಒಂದ್ಸಲಿ ಪೇಮೆಂಟ್ನ ಮಾಡಾದಮೇಲೆ ನಿಮ್ಗೆ ಯಾವುದೇ ರೀತಿಯಾದಂಥ ಪೇಮೆಂಟ್ನ ಅವರು ಹಿಂದಿರುಗಿಸೋದಿಲ್ಲ. ಒಂದ್ಸಲಿ ಪೇಮೆಂಟ್ ಆಯಿತು ಅಂದರೆ ಮುಗೀತು. ಸೊ ಅದು ನೆಕ್ಸ್ಟ್ ಬಂದು ನಿಮಗೆ ಆಯ್ಕೆ ವಿಧಾನ ಯಾವ ರೀತಿ ಮಾಡ್ತಾರೆ, ನಿಮಗೆ ಆ ಒಂದು ಆಯ್ಕೆ ವಿಧಾನದಲ್ಲಿ ವಿಶೇಷ ಒಂದು ಸೂಚನೆಗಳನ್ನು ಸಹ ಇಲ್ಲಿ ನಿಮಗೆ ನೀಡ್ತಾ ಹೋಗಿದ್ದಾರೆ. ಮತ್ತು ನೀವು ಯಾವ ರೀತಿ ಮಾರ್ಕ್ಸ್ಗಳಿಗೆ, ನೀವು ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂದರೆ ನಿಮಗೆ ಪಠ್ಯಕ್ರಮಗಳು ಯಾವ್ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ನಿಮಗೆ ಪತ್ರಿಕೆ 1ರಲ್ಲಿ ನಿಮಗೆ ಒಂದು ಸಾಮಾನ್ಯ ಜ್ಞಾನದಲ್ಲಿ 100 ಅಂಕಗಳನ್ನು ನೀಡ್ತಾ ಇರುವಂಥದ್ದು. ಆ ಒಂದು 100 ಅಂಕ 1.5 ಗಂಟೆ ಇರುತ್ತೆ. ಸೊ ಎಕ್ಸಾಮ್ ನಿಮಗೆ ಈ ಒಂದು ಎಕ್ಸಾಮಲ್ಲಿ ನಿಮಗೆ ಇಲ್ಲಿ ನೋಡ್ಕೋಬೋದು, ಒಂದು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸುವಂಥ ಒಂದು ವಿಷಯಗಳ ಒಂದು ಸಾಮಾನ್ಯ ಜ್ಞಾನ ಆಗಿರ್ಬೋದು, ಮತ್ತು ಸಾಮಾನ್ಯ ವಿಜ್ಞಾನ ವಿಷಯಗಳಾಗಿರ್ಬೋದು, ಭೂಗೋಳಶಾಸ್ತ್ರ ವಿಷಯಗಳಾಗಿರ್ಬೋದು, ಸಮಾಜ ವಿಜ್ಞಾನ ವಿಷಯ, ಈ ಥರ ಪ್ರತಿಯೊಂದೂ ಇದೆ ನಿಮಗೆ ಇಲ್ಲಿ ನೋಡ್ಕೋಬೋದು. ಸೊ ನಿಮಗೆ ಇದು ಪಠ್ಯಕ್ರಮ ನೀವು ಓದ್ಕೊಳ್ಳೋಕ್ಕೆ ಅನುಕೂಲ ಆಗಲಿ ಅಂತ ಯಾವ್ಯಾವ ಒಂದು ಸಿಲೆಬಸ್ಗಳು ಬರುತ್ತೆ ಅನ್ನುವಂಥದ್ದು ಇಲ್ಲಿ ನಿಮಗೆ ನೀಡಿದ್ದಾರೆ, ಅದನ್ನು ಓದ್ಕೋಬೋದಾಗಿರುತ್ತೆ. ಎರಡನೇ ಪೇಪರ್ ಬಂದು ನಿಮಗೆ ಇದು ಸಹ ನಿಮಗೆ 100 ಅಂಕಗಳಿಗಿರುವಂಥದ್ದು. ಇದಕ್ಕೆ ನಿಮಗೆ 2 ಗಂಟೆಗಳ ಒಂದು ಕಾಲಾವಕಾಶ ನೀಡ್ತಾ ಇರುವಂಥದ್ದು. ಇದರಲ್ಲಿ ಮೂರು ಸಬ್ಜೆಕ್ಟ್ಗಳಿರುತ್ತೆ. ಒಂದು ಸಾಮಾನ್ಯ ಕನ್ನಡ ಆಗಿರುತ್ತೆ, ಎರಡನೇದು ಬಂದು ನಿಮಗೆ ಸಾಮಾನ್ಯ ಇಂಗ್ಲೀಷು, ಮೂರನೇದು ಬಂದು ಸಾಮಾನ್ಯ ಜ್ಞಾನ ಆಗಿರುತ್ತೆ. ಒಂದು ಕಂಪ್ಯೂಟರ್ ಜ್ಞಾನ ಏನಿದೆ ಈ ಒಂದು ಕಂಪ್ಯೂಟರ್ ಜ್ಞಾನ ಇಲ್ಲಿ ನಿಮಗೆ ನೋಡ್ಕೋಬೋದು 35 35 30. ಸೊ ಇಲ್ಲಿ ಟೋಟಲು 100 ಅಂಕಗಳಿಗೆ ನಿಮಗೆ ಒಂದು ಎಕ್ಸಾಮ್ನ ನಡೆಸ್ತಾರೆ ಅಂತ ಹೇಳ್ಬೋದು. ಸೊ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಏನಿದೆ, ಸೊ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ ಏನಾದ್ರು ಮಾಡ್ತಿರುವಂಥದ್ದು ಎಲ್ಲಿ ನಡೆಸ್ತಾರೆ ಅನ್ನುವಂಥ ಒಂದು ಸ್ಥಳ ಇದನ್ನೆಲ್ಲ ಸಹ ಮೆನ್ಷನ್ ಮಾಡ್ತಾರೆ. ಸೊ ಆಗ ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಇನ್ನು ಮೇಯ್ನಾಗಿ ಬಂದು ನಿಮ್ಮ ಒಂದು ವಯೋಮಿತಿ ಎಷ್ಟಿರಬೇಕು ಅಂತಂದರೆ ನಿಮಗೆ ಒಂದು ಕನಿಷ್ಠ ವಯೋಮಿತಿ ಬಂದು 18 ವರ್ಷ ಆಗಿರಬೇಕಾಗತ್ತೆ. ನಿಮಗೆ ಗರಿಷ್ಠ ಬಂದು ಸಾಮಾನ್ಯ ಅರ್ಹತೆ ಇರುವಂಥ ಒಂದು ಅಭ್ಯರ್ಥಿಗಳಿಗೆ ನಿಮಗೆ 35 ವರ್ಷಗಳು ನಿಮಗೆ ಒಂದು ವಯೋಮಿತಿ ಇರಬೇಕಾಗುವಂಥದ್ದು ಗರಿಷ್ಠ ವಯೋಮಿತಿ. ನಿಮಗೆ ಪ್ರವರ್ಗ 2A, 2B, 3A, 3B ಇರುವಂಥವ್ರಿಗೆ ನಿಮಗೆ ಗರಿಷ್ಠ 38 ವರ್ಷಗಳು ನಿಮಗೆ ವಯೋಮಿತಿ ಇರುತ್ತೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಇರುವಂಥವ್ರಿಗೆ ಗರಿಷ್ಠ ನಿಮಗೆ 40 ವರ್ಷಗಳ ಒಂದು ವಯೋಮಿತಿ ಇರುವಂಥದ್ದು. ಸೊ ಇಷ್ಟರಲ್ಲಿ ನೀವು ನೋಡ್ಕೋಬೋದು, ನೋಡಿಕೊಂಡು ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ. ಇಲ್ಲೂ ಸಹ ನಿಮಗೆ ಒಂದು ಏಜ್ ಸಡಿಲಿಕೆನೂ ಸಹ ಸಿಗ್ತಾ ಇರುವಂಥದ್ದು. ಮಾಜಿ ಸೈನಿಕರಾಗಿದ್ದರೆ ಮತ್ತು ನ್ಯಾಷನಲ್ ಕ್ಯಾಡೆಟ್ ಕಾರ್ಪ್ಸ್ಗಳೆಲ್ಲ ಆಗಿತ್ತು ಅಂತಂದರೆ ಅವ್ರಿಗೂ ಸಹ ನಿಮಗೆ ಒಂದು ವಯಸ್ಸಿನ ಸಡಿಲಿಕೆನೂ ಸಹ ಸಿಗ್ತಾ ಇರ್ತಾರೆ. ಅಂಗವಿಕಲ ಆಗಿದ್ರೆ 10 ವರ್ಷಗಳು, ವಿಧವೆ ಆಗಿದ್ದರೂ ಸಹ 10 ವರ್ಷಗಳು, ಜೀತ ಕಾರ್ಮಿಕರಾಗಿದ್ದರು ಅವ್ರಿಗೂ ಸಹ ಒಂದು 10 ವರ್ಷಗಳ ಒಂದು ವಯಸ್ಸಿನ ಸಡಿಲಿಕೆ ಸಿಗ್ತಾ ಇರುವಂಥದ್ದು. ಇದು ನೋಡ್ಕೊಂಡು ಹಾಕೋಬೋದು, ನೀವು ನೋಡ್ಕೋಬೋದು. ಇಲ್ಲೆಲ್ಲ ನಿಮಗೆ ಒಂದು ಎಲ್ಲ ಪ್ರತಿಯೊಂದು ಪರಿಶಿಷ್ಟ ಜಾತಿ ಪಂಗಡದವರಿಗೆ ಎಲ್ಲೆಲ್ಲಿ ನಿಮಗೆ ಪೋಸ್ಟ್ಗಳು, ಎಷ್ಟೆಷ್ಟು ಪೋಸ್ಟ್ಗಳಿದೆ ಅನ್ನುವಂಥದ್ದು ಸಹ ನಿಮಗೆ ಮೆನ್ಷನ್ ಮಾಡಿರುವಂಥದ್ದು. ಇಲ್ಲಿ ನಿಮಗೆ ಒಂದು ಮೀಸಲಾತಿಗಳೇನಾದ್ರು ಬೇಕು ಅಂತಂದರೆ ನಿಮಗೆ ಮೀಸಲಾತಿಗೆ ಸಂಬಂಧಪಟ್ಟಂಥ ಒಂದು ಮೀಸಲಾತಿ ಪ್ರಮಾಣ ಪತ್ರಗಳು ಸಿಗುವಂಥದ್ದು. ಇಲ್ಲೇ ನಿಮಗೆ ಡೌನ್ ಸೈಡ್ ಬಂತು ಅಂದರೆ ನಿಮಗೆ ಮೀಸಲಾತಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದೂ ಸಹ ನಮೂನೆಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನಾನು ಅದನ್ನು ಇಲ್ಲೇ ತಿಳಿಸ್ತಾ ಹೋಗ್ತೀನಿ ನೋಡಿ. ನಿಮಗೆ ಅನುಬಂಧ 1 ಆಗಿರ್ಬೋದು, ಇಲ್ಲಿ ನೋಡ್ಕೊ ಅನುಬಂಧ 2, ಇದೆಲ್ಲ ನಿಮಗೆ ಇಲ್ಲೇ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಈ ಒಂದು ನೋಟಿಫಿಕೇಷನ್ನ ನಾನು ಡೈರೆಕ್ಟಾಗಿ ನಿಮ್ಮ ಟೆಲಿಗ್ರಾಮ್ ಚಾನಲ್ದು ಏನಿದೆ ಅಲ್ಲಿ ನಿಮಗೆ ಹಾಕಿರ್ತೀನಿ. ಈ ನೋಟಿಫಿಕೇಷನ್ನ ಡೌನ್ಲೋಡ್ ಮಾಡಿಕೊಂಡು ಬೇಕಾದ್ರೆ ನೋಡ್ಕೋಬೋದು ಫ್ರೆಂಡ್ಸ್. ಇದು ನಿಮಗೆ PDOಗೆ ಒಂದು ನೇರ ನೇಮಕಾತಿ ಅಂತಲೇ ಹೇಳ್ಕೊಬೋದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂಥ ಸಂಪೂರ್ಣ ಒಂದು ಅಧಿಸೂಚನೆ ಏನಿದೆ, ಸೊ ಆ ನೋಟಿಫಿಕೇಷನ್ನ ಸಂಪೂರ್ಣ ಮಾಹಿತಿಯಾಗಿತ್ತು. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.